ವಿಜಯಪುರ ನಗರದ ಸಮಸ್ತ ಬ್ರಾಹ್ಮಣ ಸಮಾಜದ ಸೇವಾ ಸಂಘ ಇವರಿಂದ ರಕ್ಷಾಬಂಧನ ಹಬ್ಬದ ಅಂಗವಾಗಿ ವಿಕಲಚೇತನ ಮಕ್ಕಳ ಶಾಲೆಗೆ ಹೋಗಿ ವಿಕಲಚೇತನ ಮಕ್ಕಳ ಸೇವೆಗೆ ನಿರಂತರ ಸೇವೆ ಸಲ್ಲಿಸಿ ಮಕ್ಕಳಿಗೆ ದಾರಿದೀಪವಾದ ಪ್ರಶಾಂತ್ ದೇಶಪಾಂಡೆ ಅವರಿಗೆ ಹಾಗೂ ಮಕ್ಕಳಿಗೆ ಹರಸಿ ಹಾರೈಸಲಾಯಿತು. ಈ ಸಂದರ್ಭದಲ್ಲಿ ಬ್ರಾಹ್ಮಣ ಸಮಾಜದ ಗಣ್ಯರಾದ ಶ್ರೀಹರಿ ಗೊಳಸಂಗಿ, ಅರವಿಂದ ಜೋಶಿ, ಕೃಷ್ಣಾಜಿ ಕುಲಕರ್ಣಿ, ಮಹಿಳಾ ಅಧ್ಯಕ್ಷರಾದ ಭಾಗ್ಯಶ್ರೀ ಕಟ್ಟಿ, ಉಪಾಧ್ಯಕ್ಷರಾದ ರಾಧಾ ಕುಲಕರ್ಣಿ, ಕಾರ್ಯದರ್ಶಿಯರಾದ ಚೈತ್ರಾ ಗೊರಟೇಕರ್ ಸೇರಿದಂತೆ ಸಮಾಜ ಬಾಂಧವರು ಭಾಗಿಯಾಗಿದ್ದರು. ಇದೇ ಸಂದರ್ಭದಲ್ಲಿ ವಿಶೇಷ ಚೇತನ ಮಕ್ಕಳಿಗೆ ರಾಖಿ ಕಟ್ಟಿ ಸಿಹಿ ಹಂಚಿದರು. Samaya TV K news, Vijayapura.
ಸತ್ಯಪ್ರಮೋದತೀರ್ಥಾರ್ಯಂ ನೌಮಿ ನ್ಯಾಯ ಸುಧಾರಕ. ಶಾಸ್ತ್ರೇಷು ಪಾರದೃಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಸತ್ಯಾತ್ಮಾನಂ ಗುರುಂ ಭಜೆ. ಇವತ್ತಿನ ದಿವಸ ಬಹಳ ವಿಶೇಷವಾದಂತಹ ದಿವಸ. ದೇಶಪಾಂಡೆ ಸರ್ ಹೇಳ್ತಾರೆ ಮಾತಾಡ್ರಿ ಅಂತ ಹೇಳಿ, ನಾವು ಏನು ಮಾತಾಡೋದು, ಅವರೆಲ್ಲ ಮಾತಾಡಿ ಮುಗಿಸ್ಬಿಟ್ಟಾರೆ. ಎಲ್ಲ ಕಾರ್ಯಕ್ರಮನೂ ಭಾಳ ಚೆಂದಾಗಿ ಮಾಡ್ಕೊಂಡು ಹೊಂಟಾರ. ನಾವು ವರ್ಷಕ್ಕೊಮ್ಮೆ ಬರ್ಲಿಕತ್ತೀವಿ. ಈಗ ಅನಿಸ್ತೀವಿ ಚಿತ್ರಾಂಜಲಿ ಅದೇ ಮಾತಾಡ್ಲಿಕತ್ತಿದ್ದೆ, ಮೇಲ್ ಮೇಲೆ ಬಂದು ಸ್ವಲ್ಪ ಮಕ್ಳಿಗೆ ನಾವು ಏನ್ರಿ ತಿನ್ಲಿಕ್ಕೆ ಅಟ್ಲೀಸ್ಟ್ ಬೇರೆ ದೊಡ್ಡದಾಗಲಿಲ್ಲ ಅಂದ್ರೂ ಏನ್ರಿ ಅವಕ್ಕೆ ಏನು ಇಷ್ಟ ಅಂತ ಕೇಳ್ಕೊಂಡು ಮಾಡೋಣ ಅಂತ ಅನ್ಲಿಕತ್ತಿದ್ದೆ. ಈ Raksha Bandhan ಅಂತ ಅನ್ನೋದು ದೊಡ್ಡ ಒಂದು ಹಬ್ಬ ರೀ. ಯಾಕಂದ್ರೆ ಅಣ್ಣಂದ್ರಿಗೆ ರಕ್ಷಾ ಕವಚ ಇದ್ದಂಗೆ. ಯುದ್ಧಕ್ಕೆ ಹೋಗ್ಬೇಕಾದ್ರೆ ಹಿಂದಕ್ಕೆಲ್ಲ ಒಂದು ರಕ್ಷೆ ಇರಲಿ ಅಂತ ತಿಳ್ಕೊಂಡು ತಂಗಿಯರು ಅಥವಾ ತಾಯಿಯರು ಮಕ್ಕಳಿಗೆ ಏನಂತಂದ್ರೆ, ನೀವು ಹೊಳ್ಳಿ ಬರ್ರಿ, ಜಯಶಾಲಿಗಳಾಗಿ ಬರ್ರಿ, ಎಲ್ಲಿ ಧರ್ಮ ಅದ ಅಲ್ಲಿ ಜಯ ಆಗಲಿ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡಿ ಕಳಿಸ್ತಿದ್ರಂತ ಹಿಂದಕ್ಕೆ. ಹಂಗೆ ಈಗ ಏನಾಗ್ಯದ ಅಂತಂದ್ರೆ, ಈ ಮಕ್ಕಳೆಲ್ಲ, ನಮ್ಮನೆ ಇವ್ರದ್ದೊಂದು ವಿಡಿಯೋ ನೋಡ್ಲಿಕತ್ತಿದ್ದೆ, ಮಕ್ಕಳೆಲ್ಲ ಕೂಡಿ ಎಲ್ಲರೂ ಚಂದಾಗಿ ರಾಖಿ ರೆಡಿ ಮಾಡೋದು, ಮುಂದೆ ಹಬ್ಬ ಬಂತು ಎಲ್ಲ ಹುಡುಗರಿಗೂ ಕಟ್ಟೋಣ ಅಂತ ಅಷ್ಟೇ ಯೋಚನೆ ಮಾಡಲಿಲ್ಲ ಇವರೆಲ್ಲರೂ. ಏನು ಮಾಡಿದ್ರಂದ್ರೆ, ನಾವು ಬರೀ ಏನು ಮಾಡ್ತೀವಿ, ಅಣ್ಣ ತಮ್ಮಂದ್ರು ಒಂದು ಮನೆ ಕಾಯ್ತೀವಿ, ಒಬ್ಬ ಅಕ್ಕ ತಂಗಿಯನ್ನ ಕಾಯ್ತೀವಿ, ಅಥವಾ ಒಂದು ಕುಟುಂಬನ ಕಾಯ್ತೀವಿ. ಆದ್ರೆ ಇವ್ರು ಹೆಂಗೆ ವಿಚಾರ ಮಾಡಿದ್ರಂದ್ರೆ, ನಮ್ಮ ಇಡೀ ದೇಶವನ್ನ ಕಾಯಂತ ದೇಶ ರಕ್ಷಕರ ಪಡೆಗೆ ನಾವು ಕಳಿಸ್ಬೇಕು ಅಂತ ತಿಳ್ಕೊಂಡು ಎಷ್ಟೊಂದು ನಾನಾ ಥರದ ರಾಖಿ ತಯಾರು ಮಾಡಿದ್ರು ಇವರೆಲ್ಲ. ತಯಾರಿ ಮಾಡಿ ರಾತ್ರಿ ಎಲ್ಲ ಕೂತು ಅದ್ರ ಜೊತೆ ಹುಡುಗರು ಅಷ್ಟೇ ಮಾಡ್ಲಿಕ್ಕಂತೂ ಆಗೋದಿಲ್ಲ, ಗೊತ್ತೇ ಅದ ಅವ್ರ ಪರಿಸ್ಥಿತಿ ಏನಂತ. ಅಂಥವ್ರಿಗೆ ನಾವು ಏನೂ ಮಾಡಿಲ್ಲ ಅಂತ ಮನ್ಸಿಗೆ ನೋವು ಆಗ್ಬಾರ್ದು ಅಂತ ತಿಳ್ಕೊಂಡು ಸರು, ಆಮೇಲೆ ಮೇಡಮ್ಗಳು, ಆಮೇಲೆ ಎಲ್ಲ ಬೇಕಾದಷ್ಟು ಜನ ಪಾಲಕರು, ಪ್ರತಿಯೊಬ್ಬರು ಪೇರೆಂಟ್ಸ್ ಇಲ್ಲಿ ಭಾಳ ಸಹಕಾರ ಇದ್ದಾರೆ.
ಪಾಲಕರು ಎಲ್ಲ.
ಯಾಕಂತಂದ್ರೆ ತಮ್ಮ ಮಕ್ಕಳಿಗೆ ಏನಪ್ಪ, ನಾವೊಂದು ಕಡೆ ಇನ್ನೊಂದು ಎಕ್ಸಾಮಿಗೆ ಹೋಗಿದ್ದೆ, ಅಲ್ಲಿ ಒಬ್ರು ಅಜ್ಜಿ ಫಸ್ಟ್ ರ್ಯಾಂಕ್ ಬಂದರು. ಅಲ್ರಿ ಅಜ್ಜಿ, ಮತ್ತು ನಿಮಗೆ ಕಣ್ಣೇ ಇಲ್ಲ, ನೀವು ಹೆಂಗೆ ರ್ಯಾಂಕ್ ಬಂದ್ರಿ ಅಂತ ಹಿಂಗೆ ಒಬ್ರು ಕ್ವಶನ್ ಕೇಳಿದ್ರು. ಆ ಅಜ್ಜಿ ಒಂದೇ ಉತ್ತರ ಕೊಟ್ಟರು. ಏನು ಕೊಟ್ರಂದ್ರೆ, ಅಲ್ರಿ ಸರ, ನಮಗೆ ದೇವ್ರ 12 ಇಂದ್ರಿಯ ಕೊಟ್ಟಾನ, ಅದ್ರಾಗ ಒಂದು ಮಾತ್ರ ಊನಾಗ್ಯದ, 11 ಇಂದ್ರಿಯ ಚಲೋ ಕೆಲಸ ಮಾಡ್ತಾವ. ಅದಕ್ಕಂತ ಹೇಳಿ ಈ ಮಕ್ಕಳು ನೋಡಿದ್ರೆ ಅದೇ ಅನಿಸ್ತದೆ, ಒಂದೊಂದು ಯಾವುದೋ ಊನಾಗಿದ್ರು ಅಂಥ ಮಕ್ಕಳನ್ನೆಲ್ಲ ಇಟ್ಕೊಂಡು ಈ ಇನ್ಸ್ಟಿಟ್ಯೂಷನ್ ಒಳಗೆ ಒಳ್ಳೆ ರೀತಿಯಿಂದ ಅವ್ರಿಗೆ ಸಂಸ್ಕಾರ ಕೊಡ್ಲಿಕತ್ತಾರ. ಪ್ರತಿಯೊಂದು ಹಬ್ಬ ಯಾವುದು ತಗೋರಿ, ಒಂದು ಸಣ್ಣದಿರಲಿ ಆಚರಣೆ ಮಾಡಿ ಆ ಹಬ್ಬಕ್ಕೆ ಒಂದು ಕಳೆ ತಂದು ಕೊಡ್ಲಿಕತ್ತಾರ. ಈ ಸರ್ತಿ ಅಂತೂ ಭಾಳ ವಿಶೇಷ. ಯಾಕಂದ್ರೆ ನಮ್ಮ ಒಂದು ಮನೆ ಕಾಯೋ ಅಣ್ತಮ್ಮಂದ್ರ ಕಾಯೋದಕ್ಕಿಂತಲೂ ಅದಂತೂ ಕಟ್ಟೆ ಕಟ್ತೀವಿ ನಾವು, ಅಣ್ತಮ್ಮಂದ್ರಿಗೆ ಬಿಡೋದೇ ಇಲ್ಲ. ನಮ್ಮ ಇಡೀ ದೇಶವನ್ನ ನಾವೆಲ್ಲ ಇವತ್ತು ಇಲ್ಲಿ ಸುರಕ್ಷಿತವಾಗಿ ಇದ್ದೀವಿ ಅಂತಂದ್ರೆ ಅವ್ರ ದೇಶ ರಕ್ಷಕರು ಕಾರಣ. ಅದಕ್ಕೆ ಅಂಥವ್ರಿಗೂ ಕೂಡ ರಾಖಿ ಕಳ್ಸ್ಯಾರ. ಅದು ನಮ್ಮ ಬಿಜಾಪುರದ ಮಕ್ಕಳು ಅಂತಂದ್ರೆ ನಮಗೆ ಭಾಳ ಹೆಮ್ಮೆಯ ವಿಷಯ ಇದು. ಹೀಗಾಗಿ ದೇಶಪಾಂಡೆ ಸರಿಗೂ ಅವ್ರ ಪರಿವಾರದವರಿಗೂ ಎಲ್ಲ ಪಾಲಕರಿಗೂ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಈ ರೀತಿಯಾಗಿ ಮೇಲಿನ ಮೇಲೆ ಹಬ್ಬ ಹರಿದಿನಗಳನ್ನ ಆಚರಣೆ ಮಾಡಿರಿ. ಏನೇ ಸಹಕಾರ ಬೇಕಾದ್ರೂ ನಮಗೂ ಕೇಳ್ರಿ, ನಾವು ಬರ್ತೀವಿ.